ಶುರು ಮಾಡಕ್ಕೆ ನಾನು ಮುಂದಾಗ್ಲೇನೆ ಒಂದಿಟ್ಟು ಅನ್ನ ಮೊಸರು ಹಾಕ್ಬೇಕಾಯ್ತು ಕಣ ಬಸಣ್ಣಯ್ಯ.
ಹಾಕ್ದೆ, ಯಾವಾಗಲೇ ತಗೊಂಬಂದು ಈ ಮನೆ ಸುತ್ತೂರಾನು ಎಲ್ಲ ಹಾಕ್ದೆ. ಯಾವಾಗ ಬರ್ತೀವಿ ಅಂದ್ರೆ ಅದಕ್ಕೆ ಹಾಕಿದ್ದೀನಿ.
ಹ್ಞೂ, ಸ್ಟಾರ್ಟ್ ಮಾಡೋದಕ್ಕಿಂತ ಮುಂದಾಗಲೇ JCB ಒಂದಿಟ್ಟು ಎಸಿಬೇಕಾಗಿತ್ತು. ಅನ್ನ ಮೊಸರು ಹಾಕಿರಿ ಒಂದಿಟ್ಟು. ಯಾವುದೇ ಆಗಲಿ, ಈಗ ಒಂದು ಮನೆ ಕಟ್ಬೇಕಾರೆ ಆಗಲಿ, ಒಂದು ಯಾತಕ್ಕೆ ಆಗಲಿ, ಮನೆಗೆ ಅನ್ನ ಮೊಸರು ಹಾಕೋದು ಎಲ್ಲನೂ ಭಾಳ ಶ್ರೇಷ್ಠ. ನಮಗೊಂಥರ ಏನೋ ಮನಸ್ಸಿಗೆ ಸಮಾಧಾನ ಆದಂಗೆ ಆಗುತ್ತೆ. ಯಾವ್ದು ಕೆಟ್ಟದ್ದಾಗಲ್ಲ, ಒಳ್ಳೇದಾಗುತ್ತೆ ಅಂತ. ಒಂದಿಟ್ಟು ಏನೇನು ಕೆಟ್ಟದ, ಅಯ್ಯೋ ಅನ್ನ ಮೊಸರು ಹಾಕ್ಬೇಕಾಗಿತ್ತು ಅಂಬೋದು ಬರುತ್ತೆ ಅದಕ್ಕಾಗಿ. ನಾವು ಹೆಂಗೆ ಮಾಡ್ತೀವಿ ಹಂಗೆ ಕಣ ಬಸಣ್ಣಯ್ಯ.
ಹ್ಞೂ ನಾಗಮ್ಮ, ಯಾವುದಕ್ಕೆ ಆಗಲಿ ಅನ್ನ ಮೊಸರು ಬೋಲ್ ಶ್ರೇಷ್ಠ. ನೀನೊಂದು ಬೇಸ್ಮಟ್ಟ ಹಾಕತ್ತಾಗಲಿ ಹೇಳು, ಒಂದು ಮನೆ ಕಟ್ಟತ್ತಾಗಲಿ, ಒಂದು ಮೋಲ್ಡ್ ಹಾಕತ್ತಾಗಲಿ, ಎಲ್ಲ ಅನ್ನ ಮೊಸರು ಹಾಕ್ತಾರೆ. ಎಲ್ಲದಕ್ಕೂ ಅನ್ನ ಮೊಸರು ಹಾಕ್ಬೇಕು. ಅನ್ನ ಮೊಸರು ಹಾಕಿರಿ ಒಂದಿಟ್ಟು ಯಾವ್ದು ಮನಸ್ಸಿನಾಗೆ ಒಳ್ಳೇದೆಲ್ಲ ಬರುತ್ತೆ ಅಂಬದು, ಅದು ಕೆಟ್ಟದ್ದಾಗುತ್ತೆ ಎಂಬುದೆಲ್ಲ ಇರುತ್ತೆಲ್ಲ, ಅದನ್ನೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಶುರು ಮಾಡಲೇನಣ್ಣ ಇನ್ನು? ಹ್ಞೂ ಮಾಡಪ್ಪ, ನೀನೆಲ್ಲ ನೆಲಸಮ ಮಾಡಿಬಿಡು. ಇಲ್ಲಡ ಇದನ್ನೆಲ್ಲ ಇದ್ರಾಗೇನು ಹೆಂಚು ತೀರು ಇಂಥ ಬರೋ ಅಂಥ ವ್ಯಾತ್ರವಿಲ್ಲ. ಅದೇನೇನು ನಮ್ಮ ಹೊಲ್ತಾಗಲ್ಲ ಒಂದು ಗುಂಡಿ ಐತಿ, ತಗ್ಗೈತಿ ಇಲ್ಲಿ ನಮ್ಮ ಹೊಲ್ತಾಗೆ, ಆ ಗುಂಡೆ ಕೊಡಿಸ್ತೀನಿ. ಆಮೇಲೆ ತೀರಾ ಸೌದೆ ಪೌದೆ ಅದ್ರಾಗೆಲ್ಲ ಬೇಕಾದ್ರೆ ತಾಂಬ್ತೀನಿ. ಎಲ್ಲ ನುಣ್ಣಗೆ ಟ್ಯಾಕ್ಟ್ರಿಗೆ ತುಂಬಿಡಿ ಎಲ್ಲನೂ. ಒಟ್ಟು ಬಂದ್ರೆ ಬರೋ ಅಂಥ ವ್ಯಾತ್ರವಿಲ್ಲ ಕಣಪ್ಪ. ಸುಮ್ಮನೆ ಎಲ್ಲ ತಗ್ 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 ತೆಗ್ದು ಹಾಕ್ಬಿಡು. ಅವ್ನು ಒಟ್ಟು ಯಾರು ತಾಂತ ಕುಕ್ಕಂತಾರೆ. ಹೆಂಚು ಅಂಥವೆಲ್ಲ ಏನೇನು ಯಾರೇನು ಇವಾಗೇನು ಬೇಕಾಗಲ್ಲ. ಅದು ಬಾಗಿಲೊಂದು ಬೇಕಾತು ಕಿತ್ಕೊಂಡಿಕ್ಕೆ ಹಿಂಗೆ ಯಾಕನ ಮುಚ್ಚಕ್ಕೆ ಬರುತ್ತೆ, ಸಂಪು ಪಂಪು ಮಾಡಿದ್ರೆ ಹಳೆ ಬಾಗಿಲು ಮುಚ್ಚಕ್ಕೆ ಬರುತ್ತೆ ಅಂತೇಳಿ ಕಿತ್ಕೊಂಡು ಇಟ್ಕೊಂಡಿದ್ದೀವಿ. ಏನಂತ ಬರೋ ಅಂಥ ಸಾಮಾನು ಯಾತಿಲ್ಲ, ಎಲ್ಲ ಕಿತ್ತು ಹಾಕ್ಬಿಡು ಅದ್ರಾಗ JCBಗೆ.
ಅವ್ರದ್ದು ಬಸಣ್ಣಯ್ಯ JCB?
ಏ ಋತಮ್ಮರ ಊರಾರ್ದಂತೆ ಪರಿಚಯ ಐತಂತ ಋತಮ್ಗೆ. ಋತಮ್ಮರ ಅಜ್ಜಿ ಐತಲ್ಲ, ಅವ್ರ ಲಸ್ಮಜ್ಜಿನ ಯಾರ, ಆ ಲಸ್ಮಜ್ಜಿನೂ ಮೊಮ್ಮಗನ ಹಿರಿ ಹೆಂಡ್ತಿ ಮಗಳು ಮಗಳ ಮಗನ ಅಂದಂಗೆ ಆತಲ್ಲೇನಪ್ಪ. ಹ್ಞೂ, ಋತಮ್ಮರ ಪರಿಚಯ ಅಲ್ಲೇ ನಿಮಗೆ? ಹಾಂ ಹಾಂ, ಪರಿಚಯ ನಮಗೆ. ಅದು ನಮ್ಮ ಅಜ್ಜಿ, ನಮ್ಮಮ್ಮಯ್ಯ ಇವಾಗ ಲಸ್ಮಜ್ಜಿ ಅಂತಂದ್ರಲ್ಲ, ಅದು ನಮ್ಮ ಅಮ್ಮಯ್ಯರ ಚಿಕ್ಕಮ್ಮ. ಹಾಂ, ನಮ್ಮ ತಾತನೂ ಐತಿ. ಎಲ್ಲನ ನಾವೆಲ್ಲ ಸಂಬಂಧನೇ, ಸಂಬಂಧಿಕರು ನಾವೆಲ್ಲ. ಹಾಂ, ಹೆಂಗಾರು ತಮ್ಮನೇ ಫೋನ್ ನಂಬರ್ ಕೊಟ್ಟಿತ್ತು. ಬಸಣ್ಣಯ್ಯ ಹಿಂಗೈತೆ ನಮ್ಮೂರಾಗೆ, ನಮ್ಮೂರವ್ರು ಒಬ್ರು ಇದ್ದಾರೆ, ಭಾಳ ಚೆನ್ನಾಗೆಲ್ಲ ಮಾಡಿಕೊಡ್ತಾರೆ ಅಂತ ಹೇಳಿ ಪಾಪ ತಮ್ಮನೇ ಹೇಳಿತ್ತು. ಅದಕ್ಕೆ ಕಣಪ್ಪ ಫೋನ್ ನಂಬರ್ ಇಸ್ಕೊಂಡು ಮಾಡಿದೆ. ಎಲ್ಲ ಅಚ್ಚುಕಟ್ಟಾಗಿ ಆಗಬೇಕು. ಎಲ್ಲ ನೆಲ ಸಮ ಮಾಡಿಬಿಡು, ಬೇಸ್ ಮಠ ಮಾಡೋಕ್ಕೆ ಸರಿಯಾಗಿ ಮಾಡಿಬಿಡು, ಎಲ್ಲ ಕಿತ್ತಾಕ್ಬಿಡು ಸೊಕ್ಕಡಿಗೆ. ಸರಿ ಆಯ್ತು, ಇನ್ನೇನು ಸ್ಟಾರ್ಟ್ ಮಾಡಲಿ?
ಮಾಡಬೇಡ, ಮಾಡ್ಕೊಡ್ದು. ಅದ್ಯಾಕೆ ಕೇಳ್ತೀಯ? ಕೇಳ್ಕೊಡ್ದು. ಅಲ್ಲ, ನನ್ನ ಹೆಸ್ರಿಗಿರೋ ಮನೆನ ಮೋಸ ಮಾಡಿ ನೀನು ಹೆಂಗೆ ಬರಿಸ್ಕೊಂಡೆ? ಮೋಸ ಮಾಡಿ ಬರ್ಸ್ಕೊಂಡ ನೀನು. ಅದು ಹೆಂಗೆ ಕೇಳ್ತೀಯ? ಕೇಳ್ಕೊಡ್ದು. ಅಡ್ಡನೇ ಕುಕ್ಕಂತೀನಿ ನಾನು, ಅಡ್ಡ ಕುಕ್ಕಂತೀನಿ, ಇಲ್ಲೇ ಕುಕ್ಕಂತೀನಿ. ಅದು ಹೆಂಗೆ ಕೇಳ್ತೀಯ ಕೇಳು. ಇಲ್ಲೇ ಮನೆ ಕೆಮ್ಮದಯ್ಯ ನಾನು. ಕೇಳ್ಕೊಡ್ದು, ನನ್ನ ಮನೆ ಇದು. ಕೇಳ್ಕೊಡ್ದು, ಕೇಳ್ಕೊಡ್ದು. ಅದೇಂಗೆ ಕೇಳ್ತೀಯ? ಕೇಳ್ಕೊಡ್ದು ನೀನು.
ಅಯ್ಯೋ, ಇದೊಳ್ಳೆ ಸರಿ ಆತಲ್ಲ. ಈ ಅಮ್ಮ ಬಂದು ಹಿಂಗೆ ಕೂತ್ಕೊಂಡ್ರೆ ಅಣ್ಣ ನಾವೇನು ಮಾಡೋಣ ಅಣ್ಣ? ಎದ್ ಬಾರೆ ಇಸಿಕೆ, ಎದ್ ಬಾರೆ. ಇಲ್ಲೋಡು, ಏಯ್ ಎದ್ ಬಾರೆ, ಎದ್ ಬಾ. ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ನಂತ ಒದ್ದಿಸ್ಕೊಂಡು ಕೆಟ್ಟ ಬಿಡಲ್ಲ ಬಿಡೆ ಬೋರತ್ ಕಲಿ. ಇಲ್ಲೋಡಿಲೆ, ಬಾರೆ ಇಸಿಕೆ.
ಬೋರಲ್ಲ, ನಾನು ಇಲ್ಲೇ ಮನೆ ಕೆಮ್ತೀನಿ. ಹಾಂ, ಅಡ್ಗಟ್ಕೊಂಡು ಕೇಳ್ಕೊಡ್ದು ಕೇಳ್ಕೊಡ್ದು ಅಷ್ಟೇನೆ. ಕೇಳ್ಕೊಡ್ದು. ಏನು ತಿಳ್ಕೊಂಡಿದೀಯ? ನನ್ನ ಮನೆ ನಾನು ಕೇಳಕ್ಕೆ ಬಿಟ್ಬಿಡ್ತೀನಿ? ಇಲ್ಲ, ಕೇಳ್ಕೊಡ್ದು ನೀನು. ಅದೇನು ಮಾಡ್ಕೊಂತೆ ಮಾಡ್ಕೆ. ಕೇಳ್ಕೊಡ್ದು ಅಂದ್ರೆ ಕೇಳ್ಕೊಡ್ದು. ಅಲ್ಲ, ನಾವು ಎಲ್ಕೋಬೇಕು? ನೀನೆಲ್ಲ ಕಿತ್ಬಿಟ್ರೆ ನನ್ನ ಹೆಸ್ರಿಗಿರೋದನ್ನ ನೀನು ಹೆಂಗೆ ಮಾಡಿಸ್ಕೊಂಡೆ? ಮೋಸ ಮಾಡಿ ಮೋಸ ಮಾಡಿ ಬರ್ಸ್ಕೊಂಡಿರೋದನ್ನ ನೀನು. ಕರ್ಸು, ಪೊಲೀಸ್ನವ್ರನ್ನ ಕರೆಸ್ತೀಯ ಕರ್ಸು. ನನ್ನ ಹೆಸ್ರಿಗಿದ್ದಿದ್ದು ಅವಳ ಹೆಸ್ರಿಗೆ ಹೆಂಗಾತು? ಮೇಡಮ್ ಮಾಡ್ಬೇಡಿವ ಮೇಡಮ್, ಮೋಸ ಮಾಡ್ಯವಳೆ. ಅಯ್ಯಮ್ಮನ್ನ ಒಳಗೆ ಹಾಕ್ಕೊಂಡು ಅಯ್ಯಮ್ಮಂತ ಸೇನೆ ಕಿತ್ಕೊಂಡು ಮೋಸ ಮಾಡಿ ಬರಿಸ್ಕೊಂಡಿದ್ಯಾ ಗೃಹಲಕ್ಷ್ಮಿದು ಅದು ಇದು ಅಂತ ಹೇಳಿ ನಮ್ತಾಗಿ. ಹಾಂ, ಎಂತವೆ ಸುಳ್ಳು ಹೇಳೋದು? ಹಾಂ, ಅಲ್ಲ, ಅವಳ ಮನೆಯಾಳ ಬೋಗ, ಅವಳಿಗೇನು ಬರಲ್ವೇ? ಹಾಂ, ವಯಸ್ಸೈತೆ. ಹ್ಞೂ, ವಯಸ್ಸಿಗೆ ಸರಿಯಾಗಿರೋಕ್ಕಿಂತ ಕೆಲಸ ಮಾಡಬೇಕು. ಹ್ಞೂ ಅಲ್ಲ, ಅಯ್ಯಮ್ಮ ಎಂತ ಕೆಲಸ ಮಾಡ್ಯಾಳ ನೋಡು. ಏ ಸುಡಮ್ಮ, ಎದ್ದು ಬಾ. ಹ್ಞೂ, ಏನು ಅವರು ಒಂದಿಟ್ಟು ಮನೆ ಪನೆ ಕಟ್ಕೊಂತಾರೆ, ಅದಕ್ಕೆ ಕೇಳ್ತಾರೆ. ಎದ್ದು ಬಾರೆ. ಏನು ನೀನು ಇನ್ನೂ ಫಸ್ಟಿಗೆ ಇನ್ನೂ ಬೊತ್ತಿನ ಇವತ್ತಿನ ನಾನು ಸ್ಟಾರ್ಟ್ ಮಾಡಿರಿ, ಇನ್ನೂ ಸ್ಟಾರ್ಟೂ ಮಾಡಿಲ್ಲ. ಯಾಲೆ ಬಂದು ಅಡ್ಗಟ್ಕೊಂಡು ನಿಂತ್ಕಂತಿಯಲ್ಲಿ ಬಿಡು, ಹೆಂಗ ಸೆನಕಿರ್ಲೇಳು ಅಂತ ಹೇಳಿ ಅಂಬ ಮನೆ ಬೀಳಂಗೈತಿ. ಏನು ಬಿಡಪ್ಪ, ಸೆನಕೈತಿ ಎಂಬಕ್ಕೆ ಪಾಪ ಎಲ್ಲ ಸೋರುತ್ತ ಹುಡುಗಿನ ಮೊನ್ನೆಲ್ಲನ ಎಕ್ಸಸೈಸ್ಗಳು ಬುಕ್ಸ್ಗಳೆಲ್ಲ ನೆಂದಿದ್ದು. ಹ್ಞೂ, ಮಾಡ್ಬಂದು ಪಾಪ ಸೋರುತ್ತೆ ಒಂದಿಟ್ಟು ಕಟ್ಕೊಂಬನ ವಯಸ್ಸಿ ಬಂದಿರೋ ಹುಡುಗಿ ಅಂತ ಹೇಳಿ ಪಾಪ ಬಸಣ್ಣ ಎಷ್ಟು ಕಷ್ಟ ಬಿದ್ದು ಮಾಡ್ತೈತಿ. ನೀನು ಅಡ್ಗಟ್ಕೊಂಡು ನಿಂತ್ಕೊಂಡು ಎದ್ ಬಾ ಇತ್ತವೆ.
ಬಾರೆ ಇತ್ಲಾಗೆ, ಇಲ್ಲೋಡು, ಜಾಡ್ಸ್ ಹೊಡೆದು ಬಿಡ್ತೀನಿ ಬಂದರೆ ಸರಿ. ಬಾರೆ ಇಸಿಕೆ. ಯಾರಣ್ಣ ಇವರು? ಇನ್ನೂ ಕೆಲಸನೇ ಸ್ಟಾರ್ಟ್ ಮಾಡಿಲ್ಲ, ಬಂದಿದ್ದಂಗೆನೆ ಹಿಂಗೆ ಮಾಡಿದ್ರೆ ಅಲ್ಲ, ಬಂದಿದ ತಕ್ಷಣ ಹಿಂಗೆ ಸ್ಟಾರ್ಟ್ ಮಾಡೋದ್ಕಿಂತ ಮುಂಚೆಗೆ ಮಾಡಿದ್ರೆ ಅಯ್ಯೋ ನಮಗೆ ಕೆಲಸ ಮಾಡೋಕೆ ಇಂಟ್ರೆಸ್ಟೇ ಬರಲ್ಲ ಕಣಣ್ಣ. ಇನ್ನೂ ಸ್ಟಾರ್ಟ್ ಕೂಡ ಮಾಡಿಲ್ಲ, ಬಂದು ಬೆಳಗ್ಗೆನೆ ಹಂಗೆ ಅಡ್ಗಟ್ಕೊಂಡು ನಿಂತ್ಕೊಂಡ್ರಿ. ಅಯ್ಯೋ, ಯಾರು ಅದೇನು ಬಗೆಹರ್ಸಿ ಕಳಿಸ್ರಣ್ಣ ನೀವು. ನೀವು ಬಗೆಹರ್ಸಿದ ಮೇಲೇ ನಾವು ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಆಗಲ್ಲ. ಹಿಂಗೆ ಹಂಗೆ ಆಗ್ಬಿಟ್ರೆ ನಮಗೆ ಕೆಲಸ ಮಾಡೋಕ್ಕಾಗಲ್ಲಣ್ಣ.
ಪಾಪ ಸೋಡಮ್ಮನ ಹೆಸ್ರಿಗಿರೋ ಮನೇನ ಬರ್ಸ್ಕೊಂಡು ಮೋಸ ಮಾಡಿ ನಮ್ಮ ಮನೆಗೆ ಬಂದು ಸೇರ್ಕೊಂಡವ್ರಿ. ಬಿಡ್ಬೇಡ ಕಣ, ಯಾಕ ಏನಂದ್ರೆ ಮನೆಗೆ ಅಲ್ಲೇನೆ ಅದೇನು ಮಾಡ್ತಾರೆ ನೋಡೋಣ. ಹ್ಞೂ, ಅದೇನು ಮಾಡ್ತಾರೆ ನೋಡೇ ಬಿಡಾನ.
ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಎದ್ದ ಸುಮ್ಮನೆ ಮಾತಾಡ್ಬೇಡ ನಂತಾಗೆ. ನೀನು ಮಾತಾಡ್ಕೂಡ್ದು. ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಎದ್ದಾಳೆ, ಎದ್ದ ಎದ್ದ ನೋಡು, ಎದ್ದ ಫಸ್ಟ್ ಎದ್ದ ನೀನು, ಎದ್ದ.
ಏ ಚಿಕ್ಕ ಮುಂದೊಂದತ್ತ ಏನೋ ನಾನು ಮಾಡ್ತೀನಿ ತಡಿ. ಎದ್ದು ಓಡಬೇಕು ಹಂಗೆ ಮಾಡ್ತೀನಿ ತಡಿ ನಾನು. ಏನು ಮಾಡ್ತೀನಿ ಸರಿಯಾಗಿ ಮಾಡಿ ತೋರಿಸ್ತೀನಿ ನೋಡು.
ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಎದ್ದಾಳೆ ಅಂತ ಒದ್ದಿಸ್ಕೊಂಡು ಕೆಟ್ಟೋಗ್ಬೇಡ ನೋಡು. ಎದ್ದ, ಎದ್ದಾಳೆ, ಎದ್ದಾಳೆಲೆ.
ಎದ್ದಾಳಲ್ಲ, ನಾನು ಎದ್ದಾಳಲ್ಲ. ಯಾರು ಬಂದು ಹೇಳಿರು ನಾನು ಎದ್ದಾಳಲ್ಲ, ಎದ್ದಾಳಲ್ಲ, ನಾನು ಎದ್ದಾಳಲ್ಲ. ಯಾರು ಬರ್ತಾರ ಬರ್ಲಿ, ನಾನಂತೂ ಎದ್ದಾಳಲ್ಲ. ಅದ ಹೆಂಗೆ ಅವಳ ಹೆಸ್ರಿಗೆ ಆತು? ನನ್ನ ಹೆಸ್ರಿಗೆ ಇದ್ದಿದ್ದ ಮನೆ ಅವಳ ಹೆಸ್ರಿಗೆ ಹೆಂಗಾತು? ಅದು ನನಗೆ ಗೊತ್ತಾಗಬೇಕು. ಅಲ್ಲೇವರೆಗೂ ನಾನು ಆಗಲ್ಲ, ಬೇಡಲ್ಲ, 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 ಎದ್ದಾಳಲ್ಲ. ನಾನು JCB ಹೇಳಿಕೆ ಮಣಿಕೆಂತೀನಿ, ಅದು ಹೆಂಗೆ ಟ್ಯಾಕ್ ಮಾಡ್ತಾ ನೋಡೇ ಬಿಡೋಣ. ಹ್ಞೂ, ನಾನು ಬೇಡ ಅಲ್ಲ, ಬೇಡ ಅಲ್ಲ. ರೆಡಿ ಮಾಡ್ತೀನಿ ಚಿಕ್ಕಮ್ಮ ಸರಿಯಾಗಿ. ಏ ಸೋಡಮ್ಮ, ಎದ್ದ. ಹ್ಞೂ, ಹಂಗೆ ಮಾಡಬೇಡ, ಎದ್ದಾಳೆ. ನೀನು ಬ್ಯಾರೆ ರಮ್ಮಂಗೆ ಆಡ್ತೀಯಲ್ಲ ತಾಯಿ, ನೀ ಬ್ಯಾರೆ ರಂಗ ಸುಮ್ಮನಿರ್ತಾರೆ. ಮನೆಯಾಗ್ಲಾರ ಹಿಂಗೆ ಮಾಡಿರಿ ಹಂಗೆ ಯಾರನ್ನ ಏನಂದಾರೆ ಹೇಳು ಸೋಡಮ್ಮ. ಕೊಳ್ಳಪ್ಪ, ತೆಗ್ಯಪ್ಪ ಇಲ್ಲಿ, ತೆಗ್ಯಪ್ಪ, ತೆಗ್ಯಪ್ಪ, ತೆಗ್ಯಪ್ಪ.
ಬಾರಲ್ಲ ಪಾಪ, ಒಳ್ಳೆ ಕೆಲಸ ಮಾಡಿದೆ. ತಾಂಬರಲ್ಲ, ತತ್ತರ ಇಲ್ಲಿ ತಂದು ಎತ್ತಾಕ್ ಬರ ಇಲ್ಲಿ ಹೇಳ್ತೀನಿ. ತಾಂಬರ, ತಾಂಬ ಇಲ್ಲಿ, ಎತ್ತಾಕ್ ಬಾ ಇಲ್ಲಿ ಹೇಳ್ತೀನಿ.
ಎದ್ದಾಳ್ತೀಯ? ತಂದು ಹಾಕನ ನೋಡು, ತಂದಿದ್ದೀನಿ ಹಿಡ್ದಪ್ಪನ ಕಲ್ಲ. ಎದ್ದಾಳ್ತೀಯ ಬೇಕ ಎತ್ತಾಕನ? ಎದ್ದಾಳ್ತೀಯ? ಅಯ್ಯೋ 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 ಅಯ್ಯೋ, ಏಯ್ ಏಯ್ ಏಲೇ, ಇವನೇನು ಇವನು ಈ ಥರ ಆಗ್ಯಾನೆ? ಹೋಗ ತಾಂಡ ಸಿಕ್ಕಿ ಹೋಗ, ಹೋಗಲ್ಲ, ಹೋಗ, ತಗೊಂಡ್ ನಡಿಯಲ್ಲ ಸಿಕ್ಕೆ. ಇವನೇ ಇವನು. ಏ ಅಲ್ಕಸವರ್, ತಗೊಂಡ್ ನಡಿ. ನೋಡು, ಇವನ್ಗೆ ಒಟ್ಟಿರ್ಬೇಡ ಎಲೇ, ಸುಮ್ಕಿರಲ್ಲ. ಓಹೋ, ನೋಡಕ್ಕೆ ಟೈದಾನೆ.
ಏಯ್ ಸುಮ್ಮನಿರಮ್ಮ, ನೀನು ಮಾತಾಡಬೇಡ. ಹ್ಞೂ, ನಾನು ಮಾಡ್ತಾ ಇರೋದು ಸರಿ, ನಮ್ಮ ಗುಂಡು ಮಾಡೋದೇ ಸರಿ. ಮತ್ತೆ ಹಿಂಗೆ ಮತ್ತೆ ಹ್ಞೂ ಹುಡುಗರಾಗಿ ಹುಡುಗರ್ತಾಗೆ ಇಂಥವೆಲ್ಲ ಇಂಥ ಸಿಟ್ಟು ಬರ್ಸ್ಕೊಂಡಿದ್ದಾಳೆ ಅಂತಂದರೆ ಅಷ್ಟೇ ಸಿಟ್ಟಿಲ್ಲ ಇವಳ ಮೇಲೆ. ಹ್ಞೂ, ನಮ್ಮ ಹುಡುಗಗೆ ಇವಳನ್ನ ಕಂಡ್ರೆ ಆಗಲ್ಲ. ಎದ್ದಳ್ತೀಯ ಬೇಕಾ? ಇವಾಗ ನೋಡ, ಅವ್ನು ಸಿಟ್ಟು ಬಂದ್ಬಿಟ್ರೆ ಏನಿಲ್ಲ. ಹ್ಞೂ ಪಾಪ, ಹ್ಞೂ, ಸರಿಯಾಗಿ ಹಾಕ್ಬಿಡು ಹೇಳ್ತೀನಿ. ಕಾಲ್ಗಿಲ್ ಮ್ಯಾಕೆ, ಹ್ಞೂ, ಕಾಲ್ಗಿಲ್ ಅಪ್ಪಚ್ಚಿ ಹಾಕಂಗೆ ಹಾಕೋ ಹೇಳ್ತೀನಿ. ಹ್ಞೂ, ಕಾಲ್ ಮ್ಯಾಕೆ ಹಾಕೋ ಹೇಳ್ತೀನಿ, ಹಾಕಿ ಇಲ್ಲಿ ಹೇಳ್ತೀನಿ. ಕಾಲ್ಗಿಲ್ ಮ್ಯಾಕೆ ಹಾಕಿರ್ ಗೊತ್ತಾಗುತ್ತೆ ಲಂಬಡಿ.
ಹಾಕ್ತೀನಿ ಈಗ, ಎದ್ದಾಳ್ತೀಯ ಬೇಕಾ? ಹಾಕ್ತೀನಿ, ಹಾಕ್ತೀನಿ. ಎದ ಎದ್ದ ನೋಡು, ನಾನೇನಿಲ್ಲ. ಎದ, ಎದ್ರೆ ಸರಿ. ಚಿಕ್ಕಮ್ಮ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಎದ್ದ. ಏ ಹೋಗೋ. ಹ್ಞೂ, ಇವನಬ್ಬ ನಾ ಹಾಕ. ನೀನು ಏನಂದ್ರು ನೀನು ಹಾಕಿರೋ ಎದ್ರಿಕೆ, ನೀನು ಹಾಕ್ತೀನಿ ಅಂತ ಹೇಳಿ ಅದ್ರಸ್ತಡಿಕೆ ನಾನೇನೇನು ಎದ್ರಿಕೆಮಲ್ಲ. ಓ ಆಯ್ತಾ ನೋಡೋಣ. ಮತ್ತು ನನ್ನ ಹೆಸ್ರಿಗೆ ಇರೋದು ಕಣ ಮನೆ ಅಲ್ಲ ನೋಡಿ ತಂದಿರೋದ, ಇವನ್ ಕೊಲ್ಲೆ ತಾಕ್ತೀನಿ ಅಂತ. ಲೇ, ಸುಮ್ಮನೆ ಹೋಗತ್ ಕಲಿಯೋ. ಹ್ಞೂ, ನನ್ನ ಹೆಸ್ರಿಗೆ ಕಣ ಇರೋದು, ನನ್ನ ಹೆಸ್ರಿಗಿರೋದ ಗಗ್ಗಿ ಹೆಸ್ರಿಗೆ ಹೆಂಗ ಬಂತು? ನನ್ನ ಹೆಸ್ರಿಗೆ ಕಣ ಇರೋದು, ನನ್ನ ಹೆಸ್ರಿಗಿರೋದನ್ನ ಮೋಸ ಮಾಡಿದ್ರಲ್ಲ ಎಲ್ಲರೂ. ಹ್ಞೂ, ನಲ್ಲ ನಿಮ್ಮ ಹೆಸ್ರಿಗೆ ಏನಾನಿದ್ರು ನೀವು ಹಂಗೆ ಬಿಡ್ತಿದ್ರೆ ನಮ್ಮ ಮನೆಯಾಡ್ರ ನನ್ನ ಎಷ್ಟು ಅಟ್ಟರ್ದಾಗುತ್ತೆ, ನನಗೆ ಎಷ್ಟು ಅಯ್ಯ ಅನ್ನಿಸ್ತೀರಾ? ಗುಂಡ ಬೋಲ್ಸಿಟ್ಟಿಂದು ಸುಮ್ಕಿರಪ್ಪ ಪಾಪ, ಗುಂಡ ಸುಮ್ನಿರೋ, ಸುಮ್ಕಿರಲ್ಲ.
ಇಲ್ಲ, ಸುಮ್ಮನೆ ನಗಮ್ಮ, ಅವಳಿಗೆ ಅಳ್ರಕ್ಕೊಂದು ಮಾಡಲೇ ತೋರಿಸ್ಬೇಕು. ಕಾಲ್ಗಿಲ್ ಮ್ಯಾಕೆ ಎತ್ತಾಕೇನೆ ನಡಿ ಅನ್ಬೇಕು. ಸುಮ್ಕಿರು. ಹ್ಞೂ, ಏನೋ ನಾನು ಮಾಡೇನೆ ನಮ್ಮ ಹುಡುಗ ಕೈ ಬಿಡೋದು ಅಷ್ಟು ಸುಲಭ ಅಂತ ತಿಳ್ಕೊಬೇಡ. ನಾನೇ ಹೇಳ್ತಾ ಇದ್ದೆ, ಅದು ಏನಾದರೂ ನಾನು ಮುಂದಲ್ದು ಆಮೇಲೆ ನೋಡ್ಕೊಂತೀನಿ. ಪಾಪ ಹಾಕಲ್ಲ ಅಂತ ಹೇಳ್ಬಿಡ್ತೀನಿ ನೋಡಿ. ಎದ್ರೆ ಸರಿ, ಇಲ್ಲ ಏನಿಲ್ಲ, ಅವ್ನು ಏನು ಮಾಡ್ಬೇಕಾದ್ದು ಮಾಡ್ಬಿಡ್ತಾನೆ. ಎದ್ದಾಳ, ಎದ್ದಾಳೆ, ಎದ್ದಾಳಲೆ ಹಸಿಕೆ, ಎದ್ದಾಳೆ.
ಪಾಪ ಏನೋ ಒಂದಿಟ್ಟು ನಾವು ಮನೆ ಕಟ್ಕೊಂಬ ಗ್ರ್ಯಾಂಟ್ ಕೊಡ್ತಾರೆ ಅಂತೇಳಿ ಹಳೆ ಮನೆ ಕಿತ್ತಾಕಿ ಕಟ್ಟೋಣ ಅಂತೇಳಿ ತಲ JCB ಬಂದೈತೆ ಕೀಳಾಕೆ ಬಂದು JCB ಗಾಡ್ ಮನಿಕೊಂಡವಳೆ. ಅದಕ್ಕೆ ಗುಂಡ ಹುಡುಗ ಕಾಲು ಹತ್ಕೊಂಬಂದೈತೆ. ಹ್ಞೂ, ಕಾಲ್ಗಿಲ್ ಮ್ಯಾಕೆ ಎತ್ತಾಕ್ಬಿಡ್ತೀನಿ ಅಂತ. ಅಲ್ಲ ನೋಡ್ರಿ, ಈಗ ಹಿಂಗೆ ಬೇರೆ ರಂಗ ಸುಮ್ಕಿರ್ತಾರೆ. ಮನೆ ಮನೆಯಾಗ್ಲಾರ ಇವ್ರೂರಿಗೆ ಆಗಲ್ಲ ಅಂದ್ರೆ ಯಾರನ್ನ ಏನಂತಾರೆ ಹೇಳ್ರಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೊಟ್ಟೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.